news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ತಾಲೂಕು ಆಡಳಿತ ಸಹಯೋಗದೊಂದಿಗೆ ಆಯೋಜಿಸಲಾಗಿದ್ದ ಜನಸ್ಪಂದನ ಕಾರ್ಯಕ್ರಮದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಪಟ್ಟಣದ ಮಾರುತಿ ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ತಾಲೂಕು ಆಡಳಿತ ಸಹಯೋಗದೊಂದಿಗೆ ಆಯೋಜಿಸಲಾಗಿದ್ದ ಜನಸ್ಪಂದನ ಕಾರ್ಯಕ್ರಮಕ್ಕೆ ಭೇಟಿ ನೀಡಿ ಇಲಾಖೆಗಳ ಸವಲತ್ತುಗಳ ಕೌಂಟರ್ನಲ್ಲಿ ಮಾಹಿತಿಯನ್ನ ಪಡೆದರು. ಕಂದಾಯ ಇಲಾಖೆ, ಆರ್ಡಿಪಿಆರ್, ಬೆಸ್ಕಾಂ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಸಾರ್ವಜನಿಕರು ಹೆಚ್ಚಾಗಿ ಅರ್ಜಿಯನ್ನ ನೀಡುತ್ತಿದ್ದಾರೆ. ಜಿಲ್ಲೆಯಲ್ಲಿ ಎರಡು ಪಾಯಿಂಟ್ ಐದು ಲಕ್ಷ ಹೆಕ್ಟೇರ್ ಕೃಷಿ ಭೂಮಿ ಇದೆ ಎಂದು ತುಮಕೂರು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಅವರು ತಿಳಿಸಿದರು. ವರ್ಷ ಮಳೆ ಕೈಕೊಟ್ಟು ರೈತರು ನಷ್ಟ ಅನುಭವಿಸಿದ ಹಿನ್ನೆಲೆ ಬಿತ್ತನೆ ಬೀಜ ಮತ್ತು ರಸಗೊಬ್ಬರದಲ್ಲಿ ಕೊರತೆ ಉಂಟಾಗದಂತೆ ಕೃಷಿ ಇಲಾಖೆ ಅಧಿಕಾರಿಗಳು ಜಾಗೃತಿಯನ್ನ ವಹಿಸಬೇಕು. ಶೇಂಗಾ ಎಪ್ಪತ್ತೈದು ಸಾವಿರ ಕ್ವಿಂಟಲ್, ಎಪ್ಪತ್ತೈದು ಸಾವಿರ ಕ್ವಿಂಟಲ್ ರಾಗಿ ರೈತ ಸಂಪರ್ಕ ಕೇಂದ್ರದಲ್ಲಿ ಲಭ್ಯವಿದೆ ಎಂದು ತಿಳಿಸಿದರು. ಬೆಳೆ ವಿಮೆಯು ಕಳೆದ ವರ್ಷ ಎಪ್ಪತ್ತು ಕೋಟಿ ಹಣ ರೈತರ ಖಾತೆಗೆ ಜಮೆಯಾಗಿದೆ. ಪ್ರತಿಯೊಬ್ಬರು ಕೃಷಿ ರೈತರು ತಮ್ಮ ಬೆಳೆಗಳಿಗೆ ವಿಮೆಯನ್ನ ಕಡ್ಡಾಯವಾಗಿ ಮಾಡಿಸಬೇಕು. ಕೃಷಿ ಇಲಾಖೆ ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಿಗದಿತ ವೇಳಾಪಟ್ಟಿಯಲ್ಲಿ ಬೆಳೆ ಸಮೀಕ್ಷೆಯನ್ನ ನಡೆಸಬೇಕು. ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ರೈತರೇ ತಮ್ಮ ಸ್ಮಾರ್ಟ್ಫೋನ್ ಸ್ಮಾರ್ಟ್ಫೋನ್ನಲ್ಲಿ ಬೆಳೆ ಸಮೀಕ್ಷೆ ಆಪ್ ಅನ್ನ ಮುಖಾಂತರ ಮಾಡಿಕೊಳ್ಳಬಹುದು ಎಂದು ತಿಳಿಸಿದರು. ಬರ ಪರಿಹಾರ ನೂರ ಎಂಟು ಕೋಟಿ ಹಣ ಜಮೆಯಾಗಿದೆ. ಜಿಲ್ಲೆಯಲ್ಲಿ ಮೂವತ್ತು ಸಾವಿರ ರೈತರಿಗೆ ಪರಿಹಾರ ಸಿಕ್ಕಿಲ್ಲ. ಕಾರಣ ಬ್ಯಾಂಕಿನಲ್ಲಿ ಆಧಾರ್ ಮತ್ತು ಬಯೋಮೆಟ್ರಿಕ್ ನೋಂದಣಿ ಮಾಡಿಕೊಳ್ಳದಿರುವುದು. ಬ್ಯಾಂಕ್ ಸಿಬ್ಬಂದಿಗಳು ರೈತರ ಸಮಸ್ಯೆಯನ್ನ ಆಲಿಸಿ ಅವರ ಸಮಸ್ಯೆಗಳನ್ನ ಬಗೆಹರಿಸಬೇಕು. ರೈತರ ಮತ್ತು ಸಾರ್ವಜನಿಕರ ಕುಂದುಕೊರತೆಗಳನ್ನ ಆಲಿಸಲೆಂದು ರಾಜ್ಯ ಸರ್ಕಾರ ಜನಸ್ಪಂದನ ಕಾರ್ಯಕ್ರಮವನ್ನ ಜಾರಿಗೊಳಿಸಿದೆ. ಈ ಕಾರ್ಯಕ್ರಮವನ್ನ ಜನಸಾಮಾನ್ಯರು, ಸಾರ್ವಜನಿಕರು ಸದುಪಯೋಗವನ್ನ ಪಡಿಸಿಕೊಳ್ಳಬೇಕು. ಕಳೆದ ತಿಂಗಳಲ್ಲಿ ಪ್ರಕಟವಾದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಫಲಿತಾಂಶವು ಕುಸಿದಿದೆ. ಡಿಟಿಪಿಐ ಮತ್ತು ಬಿಇಒ ಮಕ್ಕಳಿಗೆ ಕಲಿಕೆಯಲ್ಲಿ ಕೊರತೆ ಉಂಟಾಗದಂತೆ ಗಮನಿಸಿ ಇನ್ನಷ್ಟು ಹೆಚ್ಚಿನ ಶ್ರಮವನ್ನ ವಹಿಸಿ ಕೆಲಸವನ್ನ ಮಾಡುವಂತೆ ತಿಳಿಸಿದ್ದಾರೆ. ಬೆಸ್ಕಾಂ ಇಲಾಖೆ ಅಧಿಕಾರಿಗಳಿಗೆ ರೈತರ ಸಮಸ್ಯೆಗಳಿಗೆ ಮೊದಲು ಸ್ಪಂದಿಸುವಂತೆ ತಿಳಿಸಿದ್ದು, ಕುಡಿಯುವ ನೀರು ಸೇರಿದಂತೆ ಪಟ್ಟಣದಲ್ಲಿ ನೀರಿನ ಸಮಸ್ಯೆ ಕಂಡುಬರದಂತೆ ಜಾಗೃತಿಯನ್ನು ವಹಿಸಿ ಜನರಿಗೆ ಸೌಲಭ್ಯವನ್ನ ಒದಗಿಸಲು ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ದೇನೆ. ಜನಸ್ಪಂದನ ಸಾರ್ವಜನಿಕರಿಂದ ನೂರಾರು ಅರ್ಜಿ. ಪಟ್ಟಣದಲ್ಲಿ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಸಹಯೋಗದಲ್ಲಿ ನಡೆಯುತ್ತಿರುವ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಂದ ಒಟ್ಟಾಗಿ ನೂರ ಎಂಬತ್ಮೂರು ಅರ್ಜಿಗಳು ಬಂದಿವೆ. ಇದರಲ್ಲಿ ಕಂದಾಯ ಇಲಾಖೆ ನೂರ ಒಂದು, ತಾಲೂಕು ಪಂಚಾಯಿತಿ ಇಪ್ಪತ್ತೈದು, ಪಟ್ಟಣ ಪಂಚಾಯಿತಿ ಹತ್ತು, ಬೆಸ್ಕಾಂ ಆರು, ಪಶು ಇಲಾಖೆ ಮೂರು, ಹಿಂದುಳಿದ ವರ್ಗಗಳ ಇಲಾಖೆ ಮೂರು, ಎತ್ತಿನಹೊಳೆ ಮೂರು, ಪೊಲೀಸ್ ಇಲಾಖೆ ಒಂದು, ಕೆಎಸ್ಆರ್ಟಿಸಿ ಒಂದು, ಇತರೆ ಇಲಾಖೆಗೆ ಸಂಬಂಧಪಟ್ಟಂತೆ ಅರ್ಜಿಗಳು ಸ್ವೀಕೃತಿಯಾಗಿದೆ. ಎರಡು ದಿನಗಳ ಒಳಗೆ ಸ್ವೀಕೃತಗೊಂಡ ಎಲ್ಲ ಅರ್ಜಿಗಳನ್ನು ಪರಿಶೀಲಿಸಿ ಬಗೆಹರಿಸಲಾಗುವುದು ಎಂದು ತಹಶೀಲ್ದಾರ್ ಮಂಜುನಾಥ್ ರವರು ಮಾಹಿತಿಯನ್ನ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್, ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಕೃಷ್ಣಪ್ಪ, ತಹಶೀಲ್ದಾರ್ ಮಂಜುನಾಥ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅರಕೆರೆ ಶಂಕರ್, ಅಶ್ವಥ್ ನಾರಾಯಣ್, ಓಬಳರಾಜು, ವಾಲೇಚಂದ್ರು, ಗಟ್ಲಹಳ್ಳಿ ಕುಮಾರ್ ಹಾಜರಿದ್ದರು.
ಅಲ್ಲಿ ಎಲೆಕ್ಟ್ರಿಕಲ್ ವೈರಿಂಗು, ಕುಡಿಯೋ ನೀರಿದ್ದು, ಮತ್ತೆ ಅವ್ರದ್ದು ಊಟ ತಿಂಡಿ ಆ ಥರದ್ದೆಲ್ಲ ಕೂಡ ಎಲ್ಲ ಡಿಸ್ಟ್ರಿಕ್ಟ್ ಲೆವೆಲ್ ಜೆ ಡಿ ಅವರು, D O B C M ಅವರೆಲ್ಲ ಇದ್ದಾರೆ. ಅವರು ಎಲ್ಲ ಇದ್ರ ಬಗ್ಗೆ ಎಲ್ಲ ಕಾಳಜಿ ವಹಿಸಬೇಕು. ಮತ್ತೆ ನಾನು ಹೆಚ್ಚು ಈಗ ಮಾತಾಡಲ್ಲ, ಎಲ್ಲರೂ ಆ, ನಾವೆಲ್ಲ ಸಿದ್ಧರಿದ್ದೀವಿ. ಈಗ ಪ್ರಜಾಪ್ರಭುತ್ವ ವ್ಯವಸ್- ವ್ಯವಸ್ಥೆಯಲ್ಲಿ ಬಹಳ ಒಂದು ಸಣ್ಣ ಒಂದು ಕೋಆರ್ಡಿನೇಷನ್ ವರ್ಕ್ ಅನ್ನು ನಾವು ಮಾಡ್ತಾ ಇದ್ದೀವಿ. ಅದನ್ನು ನಾವೆಲ್ಲ ಚೆನ್ನಾಗಿ ಮಾಡಬೇಕು, ಜನರಿಗೆ ಉಪಯೋಗ ಆಗಬೇಕು ಅಂತ ಹೇಳ್ತಾ ನಾವು ಎಲ್ಲರನ್ನು ಕೈ ಜೋಡಿಸಿ ಕೆಲಸ ಮಾಡಬೇಕು, ಜನರಿಗೆ ಒಂದು ಒಳ್ಳೆಯ ನಮ್ಮ ಮೇಲೆ ನಂಬಿಕೆ ಬರಬೇಕು ಅಂತ ಹೇಳಿ ಇಷ್ಟು ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರುವ ನೀವು ಎಲ್ಲರನ್ನು ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್. ಬಿತ್ತನೆ ಬೀಜಗಳದ್ದು ಮತ್ತೆ ರಸಗೊಬ್ಬರದ್ದು ಸಮಸ್ಯೆ ಬರಲ್ಲ. ನಮ್ಮ ಹತ್ರ ಸಾಕಷ್ಟು ದಾಸ್ತಾನಿದೆ. ತಾವು ಎಲ್ಲರನ್ನು ಈ ಒಂದು ಕೃಷಿ ಚಟುವಟಿಕೆಯನ್ನು ಪ್ರಾರಂಭ ಮಾಡಬೇಕು ಅಂತ ನಾನು ಎಲ್ಲ ಎಲ್ಲರಿಗೂ ವಿನಂತಿ ಮಾಡ್ತೀನಿ. Because ಈ ವರ್ಷ ನಮಗೆ ಒಳ್ಳೆಯ ಮಳೆ ಆಗಿದೆ, ಆಗ್ತಾ ಇದೆ. ಹೋದ ವರ್ಷ ಮಾತ್ರ ನಮ್ಮ ಜಿಲ್ಲೆಗೆ ಇನ್ಶೂರೆನ್ಸ್ ಎಪ್ಪತ್ತು ಕೋಟಿ ನಮ್ಮ ಜಿಲ್ಲೆಗೆ ರೈತರ ಖಾತೆಗೆ ಬಂದಿದೆ, ಎಪ್ಪತ್ತು ಕೋಟಿ. ಇದರಲ್ಲಿ ಎಲ್ಲ ರೈತರು ಅರ್ಥ ಮಾಡ್ಕೋಬೇಕಾಗಿರೋದು ಒಂದು ವಿಚಾರ. ಈ ಪ್ರೀಮಿಯಂ ಏನು ಕಟ್ತಾ ಇದೀವಿ, ತೊಂಬತ್ತೆಂಟು ಶೇಕಡೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಬೇರ್ ಮಾಡುತ್ತೆ. ಬರೀ ಎರಡೇ ಶೇಕಡೆ ಮಾತ್ರ ರೈತರು ಕಟ್ಟಬೇಕು.
ಇಲಾಖೆ, ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ ಹಾಗೂ ಇನ್ನೂ ಇತರೆ ಇಲಾಖೆಗಳ ಫಲಾನುಭವಿಗಳಿಗೆ ಇವತ್ತು ಮಂಜೂರಿ ಆದೇಶಗಳನ್ನ, ಸವಲತ್ತುಗಳನ್ನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರಿಗೂ ತಲುಪಿಸ್ತಾ ಇದ್ದೇವೆ. ಸೊ ಅದರಿಂದ ತಾವೆಲ್ಲರೂ ದಯವಿಟ್ಟು ಶಾಂತ ರೀತಿಯಿಂದ ಕಾಪಾಡಿಕೊಂಡು ಫಲಾನುಭವಿಗಳಿಗೆ ಮಂಜೂರಿ ಆದೇಶಗಳನ್ನ, ಸವಲತ್ತುಗಳನ್ನ ನೀಡಿದ ನಂತರ ತಮ್ಮ ದೂರುಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನೇರವಾಗಿ ನೀಡಬಹುದಾಗಿರುತ್ತೆ ಅಂತೇಳಿ ತಮ್ಮೆಲ್ಲರ ಹತ್ರ ಕೇಳಿಕೊಳ್ಳುತ್ತಾ ನನ್ನ ಪ್ರಾಸ್ತಾವಿಕ ನುಡಿಯನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಬಂದು ತಾಲೂಕು ಮಟ್ಟದಲ್ಲಿ ಆಗುವಂತಹ ಕೆಲಸಗಳನ್ನ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಆಗುವಂತಹ ಕೆಲಸಗಳನ್ನ ಜಿಲ್ಲಾ ಮಟ್ಟದಲ್ಲಿ ಹಾಗೂ ರಾಜ್ಯ ಮಟ್ಟದಲ್ಲಿ ಆಗುವಂತಹ ಕೆಲಸಗಳನ್ನ ರಾಜ್ಯ ಮಟ್ಟದಲ್ಲಿ ನಿ- ನಿರ್ವಹಣೆ ಮಾಡೋದಕ್ಕೋಸ್ಕರ ಅತ್ಯುತ್ತಮವಾದ ಕಾರ್ಯ ಕಾರ್ಯಕ್ರಮ ಇದು ಆಗಿದೆ. ಈ ಜನಸ್ಪಂದನ ಕಾರ್ಯಕ್ರಮದಿಂದ ನಮ್ಮ ಎಷ್ಟೋ ಸಮಸ್ಯೆಗಳು ಇಂದು ಪರಿಹಾರವನ್ನ ಕಂಡುಕೊಳ್ಳ ಕಂಡುಕೊಳ್ಳುತ್ತಾ ಇದ್ದಾವೆ. ಈಗಷ್ಟೇ ಜನರು ನಮ್ಮ ಎತ್ತಿನ ಒಳಗೆ ಭೂಸ್ವಾಧೀನವಾದಂಥ ಜಮೀನುಗಳಿಗೆ ಪರಿಹಾರ ಬಂದಿಲ್ಲ ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ಮಾನ್ಯ ಜಿಲ್ಲಾಧಿಕಾರಿಗಳು ಮೇಡಮ್ ಅವರು ಸಂಬಂಧಪಟ್ಟ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳಿಗೆ ಮಾತಾಡಿ ಆ ಪರಿಹಾರವನ್ನ ತಕ್ಷಣ ಕಲ್ಪಿಸೋದಕ್ಕೆ ಕ್ರಮ ಕೈಗೊಳ್ಳುವಂತೆ ನಿರ್ದೇಶನ ಕೂಡ ನೀಡಿರ್ತಾರೆ. ಇಂಥ.
ಇಷ್ಟು ಮಟ್ಟಕ್ಕೆ ನೀವು ಯಾವಾಗ ಬೇಕಂದ್ರೆ ಆವಾಗ ನಾವು ನಿಮಗೆ ಎಲ್ಲರಿಗೂ ಅವೈಲೇಬಲ್ ಇರ್ತೀವಿ. ಆದರೂ ಕೆಲವು ಸಾರಿ ಕೆಲವು ಜನರಿಗೆ ಆ, ಈ ಸಮಯ ಅಭಾವದಿಂದ, ಇಲ್ಲ ಅಂದ್ರೆ ಎಲೆಕ್ಷನ್ಸ್ ಆಗಿರೋದು, ನಮ್ಮ ಆ, ನಮ್ಮ ಹತ್ರ ಬರೋಕ್ಕೆ ಆಗಲ್ಲ ಅಂತ ಸಿಚುವೇಶನ್ ಅಲ್ಲಿ ನೀವು ಈ ಕಾರ್ಯಕ್ರಮವನ್ನು ಆ, ಬಳಸ್ಕೊಂಡು ನಮ್ಮನ್ನು ಭೇಟಿ ಮಾಡ್ಬೋದು. ಈಗ ನಾವು ಇರ್ತೀವಿ. ನಿಮ್ಗೆ ಏನು ಸಮಸ್ಯೆ ಇದ್ರೆ ಅದು ಪಿಟಿಷನ್ ಕೊಡಿ. ಸಾಲ್ವ್ ಆಗಿದ್ರೆ ನಾವು ಬಗೆಹರಿಸಕ್ಕೆ
ಕೂತ್ಕೋಬೇಕು.
ಇರ್ಲಿ. ಸೊ ಇಲ್ಲೇ ಸಾಲ್ವ್ ಆಗಿದ್ರೆ, ಆಗುವಂತ ವಿಚಾರಗಳಿದ್ರೆ ಇಲ್ಲೇ ನಾವು ಅದನ್ನು ಎಂಕ್ವೈರಿ ಮಾಡಿಸಿ, ಎಫ್ ಐ ಆರ್ ಬೇಕಂದ್ರೆ ಎಫ್ ಐ ಆರ್ ಮಾಡಿಸಿ, ಅದು ವಿಚಾರಣೆ ಮಾಡಿಸಿ ಮುಂದುವರಿಸ್ತೀವಿ. ಸೊ ನಿಸ್ಸಂಕೋಚವಾಗಿ ಬಂದು ಆ, ತಮ್ಮ ತಮ್ಮ ಅರ್ಜಿಗಳೇನಿದ್ರೆ ಅದು ಕೊಡೋಕ್ಕೆ ನಾನು ಆ, ಕೋರ್ಕೊಳ್ತಾ ಇದ್ದೀನಿ. ಈ ಅವಕಾಶ ಕೊಟ್ಟಿರುವ ಡಿ ಸಿ ಮೇಡಮ್ಗೆ ನಾನು ಧನ್ಯವಾದಗಳು ಹೇಳ್ತಾ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಕೆಲಸ ಮಾಡಿಕೊಡ್ತಾ ಇನ್ನ ಹೆಚ್ಚಿನ ರೀತಿಯಲ್ಲಿ ನಿಮ್ಮೆಲ್ಲರ ಕೆಲಸದ ಬಗ್ಗೆ ಜನಸಾಮಾನ್ಯರಿಗೆ ಒಂದು ಅರಿವು ಒಂದು ಅರಿವನ್ನ ಮೂಡಿಸಿ ನಿಮ್ಮ ಕಾರ್ಯಕ್ರಮಗಳನ್ನ ಜನಸಾಮಾನ್ಯ ಒಳ್ಳೆ ರೀತಿಯಲ್ಲಿ ನಡ್ಕೋಬೇಕು ಅಂತ ಹೇಳ್ತಾ ನನ್ನ ಭಾಷಣ ಭಾಷಣವನ್ನ ಮುಗಿಸ್ತಾ ಇದ್ದೀನಿ.
news Karnataka ಒಂದು ವರದಿ, ಮುತ್ತುರಾಜ್, ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.